ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಕನ್ಸಿಸ್ಟೆನ್ಸಿ ಈ ಥರ ತಿಕ್ಕಾಗಿರಬೇಕು. ಇದು ಅನ್ನ, ಮುದ್ದೆ, ಚಪಾತಿ, ಇಲ್ಲ ಗೀ ರೈಸ್, ಬಿರಿಯಾನಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಗೈಸ್, ಮೊದಲು ಬಾಣಲಿನ ಹಚ್ಕೋತಾ ಇದ್ದೀನಿ. ಸೊ ಅದು ನೀಟಾಗಿ ಕಾಯಲಿ. ಸೊ ಬಾಣಲಿ ಕಾದಿದೆ, ಒಂದು 4-5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಯಾಕಂದರೆ ಎಣ್ಣೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ನಿಮ್ಗೆ ಬೇಕಂದರೆ ಕಮ್ಮಿನೇ ಹಾಕ್ಕೊಳ್ಳಿ. ಸೊ ಎಣ್ಣೆ ಕಾಯಲಿ ಸ್ವಲ್ಪ. ಇದನ್ನು ನೆಗಡಿ, ಕೆಮ್ಮು ಇಲ್ಲಾಂದರೆ ಬಾಯಿ ಎಲ್ಲ ರುಚಿ ಹೋಗ್ಬಿಟ್ಟಿರುತ್ತಲ್ಲ, ಆ ಟೈಮಲ್ಲೆಲ್ಲ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಳಿ, ಕೋಲ್ಡ್ ಮೈ ಇರೋರಿಗೆಲ್ಲ ತುಂಬ ಒಳ್ಳೆಯದು. ಸೊ ಸಾಸಿವೆನ ಹಾಕ್ತಾಯಿದ್ದೀನಿ ಸ್ವಲ್ಪ. ಸೊ ಹಾಗೆಯೇ ಜೀರಿಗೆ ಸ್ವಲ್ಪ, ಸೊ ಕರಿಬೇವು, ಹಾಗೆಯೇ ಅರ್ಧ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಗೈಸ್. ಸೊ ನಾನು ಕೋಲ್ಡು ನೆಗಡಿ ಎಲ್ಲ ಆಗಿಬಿಟ್ಟಿದೆ, ಅದರಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ಕೋಲ್ಡ್ ಆಗಿದೆಯಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ. ಬಾಯೆಲ್ಲ ಟೇಸ್ಟೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಜ್ವರ ಬಂದಿರೋರಿಗೆ, ಇಲ್ಲ ಅಂದರೆ ಬಾಯಿ ಕೆಟ್ಟಿರೋರಿಗೆ ಎಲ್ಲನೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಂತೂ ತುಂಬಾ ಮಾಡ್ಕೊಬೋದು. ಇದು ಕೋಲ್ಡ್ ಮೈ ಇರೋರಿಗೆ ತುಂಬ ಒಳ್ಳೆಯದು ಗೈಸ್. ಸೊ ಒಂದ್ಸರಿ ಟ್ರೈ ಮಾಡಿ. ಸೊ ಇದು ನೀಟಾಗಿ ಬ್ರೌನ್ ಆಗಲಿ ಈರುಳ್ಳಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನಾನು 3 ಬದನೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ತೊಗೊಬೋದು, ನಮಗೆ 3 ಸಾಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಇವಾಗ ಬದನೆಕಾಯಿ ಹಾಕ್ಕೊಳ್ಳೋಣ. ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೇಯೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಸೊ ನೀಟಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸೊ ನಾವು ನೋಡ್ತಾ ಇರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ, ಒಂದು 3/4 ಸ್ಪೂನಷ್ಟು. ಹಾಗೆಯೇ 3/4 ಸ್ಪೂನಷ್ಟು ಖಾರದ ಪುಡಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ರೆಡ್ಡಿಶ್ ಆಗಿದೆ ಅಂತ. ಸೊ ಜಾಸ್ತಿ ಓವರಾಗಿ ಫ್ಲೇಮ್ ಇಟ್ಬಿಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ಹಾಗೆಯೇ ಒಂದು 1/4 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಸೊ ನೀಟಾಗಿ ಫ್ರೈ ಮಾಡ್ಕೊಳಕ್ಕೆ ಬಿಟ್ಬಿಡೋಣ ಇದನ್ನು. ಸೊ ಇದಾಗೋಷ್ಟರಲ್ಲಿ ನಾವು ಒಂದು ಮಸಾಲ ರುಬ್ಕೊಂಡು ಬರೋಣ. ಸೊ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದನ್ನ ಬೇಯಕ್ಕೆ ಬಿಟ್ಬಿಡೋಣ. ನಾವು ಒಂದು ಮಸಾಲ ರುಬ್ಕೊಬರೋಣ ಬನ್ನಿ. ಈಗಾಗಲೇ ನಾನು ಕೊಬ್ಬರಿನ ತುರಿದಿಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ನೀಟಾಗಿ ಒಂದೊಂದು ಸತಿ ರುಬ್ಬಲ್ಲ ಅದು, ಅದರಿಂದ. ಸೊ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಈರುಳ್ಳಿ ಒಂದು ಅರ್ಧ, ಹಾಗೆ ಒಂದು ಫುಲ್ ಟೊಮೆಟೊ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಯಾಕಂದರೆ ಹುಳಿ ಟೊಮೆಟೊ ಹಾಕ್ತಿರೋದು ನಾನು, ಅದರಿಂದ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಸೊ ಹುಣಸೆಹಣ್ಣು ಒಂದಿಷ್ಟು ದಪ್ಪ ಹಾಕ್ತಿದ್ದೀನಿ ಅಷ್ಟೇ, ಹುಳಿ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ ಅಂತ. ಚಕ್ಕೆ ಒಂದು 2 ಪೀಸ್ ಹಾಕ್ತಾಯಿದ್ದೀನಿ. ಸೋಂಪು ಒಂದು ಚೂರೇ ಚೂರು, ಒಂದು ಕಾಲು ಸ್ಪೂನಷ್ಟು. ಸೊ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಹಾಗೆಯೇ ಸಾಂಬಾರು ಪುಡಿ ಒಂದು 2 ಸ್ಪೂನ್ ಹಾಕ್ತೀನಿ. ಹಾಗೆಯೇ ಒಂದು ಸ್ವಲ್ಪ ನೀರು. ಸೊ ಇವಾಗ ಇದನ್ನು ರುಬ್ಕೊಂಬರೋಣ ಬನ್ನಿ.
ಸೊ ಇವಾಗ ನೋಡ್ತಾ ಇರ್ಬೋದು, ಬದನೆಕಾಯೆಲ್ಲ ನುಣ್ಣಗೆ ಬೆಂದಿದೆ. ಸೊ ಇವಾಗ ಈ ಹಂತದಲ್ಲಿ ಮಸಾಲೆನ ಹಾಕೊಳ್ಳೋಣ. ಒಂದು ಮುಕ್ಕಾಲು ಜಾರ್ ಆಗಿದೆ ಮಸಾಲೆ. ಸೊ ಹಾಕೋಣ ಬನ್ನಿ. ಹಾಕೊಂಡು ನೀಟಾಗಿ ತಿರುಗಿಸೋಣ. ಇದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು 10 ನಿಮಿಷಕ್ಕೆ ಮಾಡ್ಕೊಂಡು ಬಿಡ್ಬೋದು. ಸೊ ಇದು ಏನಕ್ಕೆ ಎಣ್ಣೆಯಲ್ಲಿ ಬದನೆಕಾಯಿನ ಅಷ್ಟೊತ್ತು ಬೇಯಿಸೋದು ಅಂದರೆ, ಸೊ ನೆಕ್ಸ್ಟು ಮಸಾಲೆ ಹಾಕ್ತವಾಗ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಅದರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫುಲ್ಲು ಬೆಂದೋಗೋ ತನಕ ಬೇಯಿಸ್ಕೊಂಡು ಬಿಡಬೇಕು. ಸೊ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಸಾಲೆ ಹಾಕಿದ್ಮೇಲೆ ಆ ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಹಿಡ್ಕೊಳುತ್ತೆ ಬದನೆಕಾಯಿಗೆ. ಸೊ ಅದರಿಂದ ಅಷ್ಟೊತ್ತು ಬೇಯಿಸ್ಬೇಕಾಗುತ್ತೆ ಅಷ್ಟೇ.
ಸೊ ರುಬ್ಬಿರೋ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಸೊ ತುಂಬ ನೀರು ಬೆರ್ಸೋಕೆ ಹೋಗಬೇಡಿ, ಯಾಕಂದರೆ ಇದು ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಚೂರು ಕೂಡ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಸೊ ಸಾಧ್ಯ ಆದಷ್ಟು ನೀರು ಕಮ್ಮಿ ಹಾಕ್ಕೊಳ್ಳಿ, ಇದು ಗಟ್ಟಿಯಾಗೇ ಇರಬೇಕು. ಇದು ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಳೋ ಗಂಟ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಉಪ್ಪು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಹಾಕ್ಕೊಳ್ಳಿ ನಿಮಗೆ ಬೇಕಂದರೆ. ಸೊ ಇದನ್ನು ಎಣ್ಣೆ ಬಿಟ್ಕೊಳ್ಳೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡೋಣ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು, ಒಂದ್ಸತಿ ಟ್ರೈ ಮಾಡಿ. ಸಾಧ್ಯ ಆದಷ್ಟು ಬಾಣಲಿನಲ್ಲೇ ಮಾಡಿ, ಯಾಕಂತಂದರೆ ತುಂಬ ಟೈಮ್ ಹಿಡಿಯಲ್ಲ ಆಗೋಕ್ಕೆ, ಅದರಿಂದ. ಸೊ ನೋಡ್ತಾ ಇರ್ಬೋದು ನೀರೆಲ್ಲ ಡ್ರೈ ಆಗಿದೆ. ಸೊ ಈ ಹಂತದಲ್ಲಿ ಚೂರೇ ಚೂರು ಬೆಲ್ಲ ಹಾಕೊಳ್ಳೋಣ, ಯಾಕಂದರೆ ಎಲ್ಲ ಟೇಸ್ಟು ಕರೆಕ್ಟಾಗಿರಬೇಕಲ್ಲ, ಉಪ್ಪು ಹುಳಿ ಖಾರ, ಅದರಿಂದ. ಸೊ ಚೂರೇ ಚೂರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಇದು ಚೆನ್ನಾಗಿ ಒಂದು 15 ನಿಮಿಷ ಬಿಟ್ಬಿಡೋಣ ಬೇಯೋಕ್ಕೆ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು, ಒಂದೇ ಒಂದು ಸತಿ ಟ್ರೈ ಮಾಡಿ. ಹಾಗೆಯೇ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನಮಗೂ ಇದ್ದರೆ ಖುಷಿನೇ ಅಲ್ವಾ. ಸೊ ಹೀಗೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಬಿಡೋಣ ಗೈಸ್, ಲಿಡ್ ಕ್ಲೋಸ್ ಮಾಡಿ. ಸೊ ಎಣ್ಣೆ ಬಿಟ್ಕೊಳೋ ಗಂಟ. ಸೊ ತುಂಬ ಚೆನ್ನಾಗಿರುತ್ತೆ ಇದು.
ನೋಡ್ತಿರ್ಬೋದು, ಆಗಿದೆ ನೀಟಾಗಿದು. ನೋಡಿ ನೀವೇ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಇಲ್ಲೆಲ್ಲ. ಸೊ ತುಂಬ ಚೆನ್ನಾಗಾಗಿದೆ ಗೈಸ್. ಸೊ ಈ ಥರ ನೀಟಾಗಿ ಮಾಡಿಕೊಂಡ್ರೆ ಹಾಗೆ ಹೋಗ್ಬಿಡುತ್ತೆ. ಸೊ ಒಂದ್ಸತಿ ಎಲ್ಲ ದಯವಿಟ್ಟು ಟ್ರೈ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಕನ್ಸಿಸ್ಟೆನ್ಸಿ ಈ ಥರ ತಿಕ್ಕಾಗಿರಬೇಕು. ಇದು ಅನ್ನ, ಮುದ್ದೆ, ಚಪಾತಿ, ಇಲ್ಲ ಗೀ ರೈಸ್, ಬಿರಿಯಾನಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಬದನೆಕಾಯಿ. ಸೊ ತುಂಬ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ. ಎಲ್ಲ ಒಂದ್ಸತಿ ಟ್ರೈ ಮಾಡಿ ಗೈಸ್ ಇದನ್ನು. ಸೊ ಇದು ಮುಗ್ದಿದೆ, ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತಿದು. ಸೊ ಲೈಟಾಗಿ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಟ್ರೆ ಮುಗ್ದೇ ಹೋಗ್ಬಿಡುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಗಾಯ್ಸ್ ಇದು, ಒಂದ್ಸತಿ ಟ್ರೈ ಮಾಡಿ ಎಲ್ಲರೂ. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching, love you all.